ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಸಮಯದಲ್ಲಿ ನಡೆಯಬೇಕಾದ ಪಕ್ಷಾಂತರ ಪರ್ವ ಎರಡು ವರ್ಷದ ಮುನ್ನವೇ ನಡೆಯುತ್ತಿರುವುದು ಪ್ರಸ್ತುತ ಶಾಸಕರ ಅಭಿವೃದ್ಧಿ ಕೆಲಸದ ನಿರ್ಲಕ್ಷ್ಯವನ್ನು ಎತ್ತಿ ತೋರಿಸುತ್ತದೆ ಎಂದು ಮಾಜಿ ಸಚಿವ ಸಾರಾ ಮಹೇಶ್ ರವರು ತಿಳಿಸಿದ್ದಾರೆ. ಅವರು ಪಟ್ಟಣದ ಹನ್ನೆರಡನೇ ವಾರ್ಡಿನಲ್ಲಿ ನಡೆದ ಮರಳಿ ಮನೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮರಳಿ ಜೆಡಿಎಸ್ ಪಕ್ಷವನ್ನು ಸೇರಿಕೊಂಡ ಗೀತಾ ಮಹೇಶ್ ಮತ್ತು ಅವರ ಕಾರ್ಯಕರ್ತರನ್ನು ಪಕ್ಷಕ್ಕೆ ಸ್ವಾಗತಿಸಿ ಮಾತನಾಡಿದ ಅವರು, ಚುನಾವಣೆ ಇನ್ನು ಎರಡು ವರ್ಷ ಇರುವಾಗಲೇ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸ್ವಯಂ ತಮ್ಮ ಪಕ್ಷವನ್ನು ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಲು ಆಸಕ್ತಿ ತೋರುತ್ತಿದ್ದಾರೆ. ಇದು ಪ್ರಸ್ತುತ ಶಾಸಕರ ವಿರುದ್ಧ ಇರುವ ಕಾರ್ಯಕರ್ತರ ಅಸಮಾಧಾನವನ್ನು ತೋರಿಸುತ್ತದೆ ಎಂದು ತಿಳಿಸಿದ ಅವರು, ಸೋತ ನಂತರ ಎರಡು ವರ್ಷದಿಂದ ಸಾರಾ ಮಹೇಶ್ ಎಲ್ಲಿಗೆ ಹೋದರು ಎಂದು ಹೇಳುತ್ತಿದ್ದಾರೆ. ನಾನು ಪ್ರಸ್ತುತ ಶಾಸಕರು ತಮ್ಮ ಅಧಿಕಾರವನ್ನು ಯಾವ ರೀತಿ ನಡೆಸುತ್ತಾರೆ ಎಂಬುದನ್ನು ಜನರು ನೋಡಲಿ ಎಂಬ ಕಾರಣಕ್ಕೆ ಮಾತ್ರ ಸುಮ್ಮನೆ ಇದ್ದೆ ಹೊರತು ನನ್ನ ಸಮಾಜ ಸೇವೆ, ಜನರ ಸೇವೆ ಎಂದು ನಿಂತಿಲ್ಲ, ನಿಲ್ಲುವುದೂ ಇಲ್ಲ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಅಮಿತ್ ದೇವರಹಟ್ಟಿ, ಅಚ್ಯುತಾನಂದ, ಜೆಡಿಎಸ್ ಮುಖಂಡರಾದ ಚಂದ್ರಶೇಖರ್, ಅನಸೋಗೆ ನಾಗರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವರಿಸುವುದರ ಮುಖೇನ ಪಕ್ಷದ ಜೆಂಡಾವನ್ನ ಅವರ ಕೈಗೆ ಕೊಡೋದ್ರ ಮುಖೇನ ಮಾಜಿ ಮಂತ್ರಿಗಳಾದ ಸಾರಾ ಮಹೇಶ್ ರವರು, ಚಂದ್ರಶೇಖರ್ ಅವರು, ಬಸವ ನಂಜಪ್ಪರವರು, ಅಪ್ಪಾಪುರ್ ಕುಮಾರ್ ಅವರು, ಮತ್ತೆ ಅಮಿತ್ ದೇವರಟ್ಟಿರವರು, ಅಚ್ಯುತಾನಂದ್ರವರು, ತಮ್ಮಣ್ಣರವರು ಪಕ್ಷಕ್ಕೆ ಸೇರ್ಪಡೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೆಡಿಎಸ್
ಎಂಟ್ರಿ ಆಗಿ ಬರ್ತಾ ಇದೆ.
ನೋಡಿ, ಗೀತಾ ಮಹೇಶ್ ಮೊನ್ನೆ ಟೌನಲ್ಲಿ ಗೀತಾ ಮಹೇಶ್ ಇರ್ಬೋದು, ಈಗ ಇವತ್ತು ಬೆಳಗ್ಗೆ ಗಾಯನಹಳ್ಳಿನಲ್ಲಿ ಕೆಲವು ವೀರಶೈವ ಸಮಾಜದ ಮುಖಂಡರು ಮತ್ತು ನಾಯಕ ಸಮಾಜ ಮುಖಂಡರು ಮತ್ತು ಬಾಚಹಳ್ಳಿನಲ್ಲಿ ಕುರುಬ ಸಮಾಜ ಮುಖಂಡರು, ಇವತ್ತು ಬಡ್ಕಂಕೊಪ್ಪಲಲ್ಲಿ ಇವ್ರು ಯಾರೂ ಕೂಡ ಯಾವುದೇ ಉದ್ದೇಶವನ್ನು ಇಟ್ಕೊಂಡು ಬಂದಿರೋವಂಥವ್ರಲ್ಲ. ನಾನು ಅವ್ರಿಗೆ ಮನದಟ್ಟು ಮಾಡಿದ್ದೀನಿ. ಹಿಂದಿನ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕಾಂಗ್ರೆಸ್ಗೆ ಕೆಲಸ ಮಾಡಿದ್ರು. ಇನ್ನೂ ಎರಡು ವರ್ಷ ಇದೆ, ಮತ್ತೆ ಅವ್ರನ್ನ ಮುಖ್ಯಮಂತ್ರಿ ಇದ್ದಾರೆ, ಒತ್ತಾಯ ಮಾಡಿ ಕೆಲಸಗಳು ಮಾಡಿಸ್ಕೊಳ್ಳಿ, ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ. ಅವ್ರುಗಳು ನಮಗೆ ವಾತಾವರಣ ಅಲ್ಲಿ ಹೋಗ್ತಾ ಇಲ್ಲ, ನಮಗೆ ಯಾವುದೇ ಕೆಲಸ ಕಾರ್ಯಗಳು ಆಗ್ಬೇಕಾಗಿಲ್ಲ. ನಾವು ಸಮ್ಮಿಶ್ರ ಸರ್ಕಾರದಲ್ಲಿ ಜೆ ಡಿ ಎಸ್ ಜೊತೆ ಇರಬೇಕು, ನಿಮ್ಮ ಜೊತೆ ಇರಬೇಕು ಅಂತೇಳಿ ಯಾವುದೇ ಒಂದು ಅಪೇಕ್ಷೆ.
ಇಲ್ಲದೆ ಸ್ವಯಂ ಪ್ರೇರಿತವಾಗಿ ಪಡ್ಕೊಂಡಿದ್ದಾರೆ. ಆಮೇಲೆ ಇದು ಮೊನ್ನೆನೇ ಸೇರಬೇಕಿತ್ತು. ನಮ್ಮ ಹಿರಿಯರಾದಂಥ ಲೋಕೇಶ್ ಅಣ್ಣವರು ಅವರು ಶಿವೈಕ್ಯರಾದ ದಿವಸದಿಂದ ಮುಂದೂಡಿದ್ರು. ಇದು ಮೊದಲಿಂದನೂ ಕೂಡ ನನಗೆ ನಮ್ಮ ಪಕ್ಷ, ನಾನು ಮೂರು ಸಾರಿ ಚುನಾವಣೆಯಲ್ಲೂ ಕೂಡ ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಕುಟುಂಬ ಇದು. ಇವರ ಅಣ್ಣ ತಮ್ಮಂದಿರು, ಇವ್ರ ಅತ್ತೆ ಮಾವ, ಇವ್ರ ಮಕ್ಕಳು ಎಲ್ಲರೂ. ಆದರೆ ಈಗಿನ ಉಳ್ಕೆಯವ್ರು ಬಂದಿರತಕ್ಕಂಥವ್ರು ಹೊಸದಾಗಿ ಬಂದಿರ್ತಕ್ಕಂಥ. ನಾವ್ಯಾವುದೇ ಸದ್ಯಕ್ಕೆ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ತೀರ್ಮಾನವನ್ನು ತೆಗೆದು, ಚುನಾವಣೆ ಇನ್ನೂ ಎರಡು ವರ್ಷ ಇದೆ, ಎರಡೆರಡು ವರ್ಷ ಎರಡು ತಿಂಗಳಿದೆ. ಆದರೆ ಅವರ ಭಾವನೆಗಳು, ಆದರೆ ಈಗ ಬರ್ತಕ್ಕಂಥವ್ರು ನಮಗೆ ಗಟ್ಟಿಯಾಗಿ ನಿಲ್ತಕ್ಕಂಥವ್ರು, ಯಾವುದೇ ಆಸೆಗಳಿಲ್ಲ ಅವ್ರಿಗೆ.
ಹ್ಞೂ
ಬೇರೆ ಏನಾದ್ರು ಆಸೆ ಇದ್ದಿದ್ದರೆ ಅಯ್ಯೋ ಇನ್ನೂ ಎರಡು ವರ್ಷ ಇರ್ತಾರೆ, ಒಂದಷ್ಟು ಕೆಲಸ ಮಾಡಿಸ್ಕೊಳ್ಳೋಣ, ಬೇರೆ ಬೇರೆ ಇರ್ತಿತ್ತು. ಬಟ್ ಈಗ ಪಕ್ಷಕ್ಕೆ ನಿರ್ಧಾರವನ್ನು ಮಾಡಿ ಸೇರ್ಕೊಳ್ತಾ ಇದ್ದಾರೆ ಅಂತಂದರೆ ನಾವು ಕೂಡ ಗೌರವಿಸ್ಬೇಕಾಗುತ್ತೆ.
ಖಂಡಿತ.
Thank you. ಅದನ್ನು ಜನ ತೀರ್ಮಾನ ಮಾಡ್ತಾರೆ. ನಾನು ರಾಜಕಾರಣಿ ಅಲ್ಲ, ನಾನು ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡ್ಬಂದಂಥವ್ರು, ಹೋರಾಟದಿಂದ ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟ ಮಾಡ್ಕೊಬಂದವರು. ನಾನು ಎಂದೂ ಕೂಡ ರಾಜಕಾರಣ ಮಾಡಿಲ್ಲ. ಇಪ್ಪತ್ತೆರಡು ವರ್ಷ ಸೇವೆ ಮಾಡಿದ್ದೀನಿ. ನಮ್ಮ ಸೇವೆ ಜನರಿಗೆ, ಮತದಾರರಿಗೆ ಅವಶ್ಯಕತೆ ಇದೆ ಅಂದರೆ ಆಯ್ಕೆ ಮಾಡ್ತಾರೆ, ಬೇಡ ಹಾಗೆ ಸರ್ವಿಸ್ ಮಾಡಲಿ ಅಂದರೆ.
ಈಗ ಎಲ್ಲ ಕಡೆ ಮಾತಾಡ್ತಾ ಇರೋದು ಏನಂದರೆ, ಅಧಿಕಾರದ ಆಸೆ ಇಲ್ಲದೇನೆ ಬರ್ತಾ ಇದ್ದಾರಾ, ಅಧಿಕಾರ ಇಲ್ಲದೇನೆ ಈ ಥರ ಇಷ್ಟೊಂದು ಹಿಂಸೆ ಆಗ್ತಾ ಇದೆ ಅವ್ರಿಗೆ ಅಂತ ಪ್ರತಿಯೊಂದು ಸಮಾರಂಭ ಕಾರ್ಯಕ್ರಮಗಳು ಈ ಥರದೊಂದು ಮಾತು ಬರ್ತಾ ಇದೆ.
ಆರು ಆರು ತಿಂಗಳು ಚುನಾವಣೆಯಾದ
ನಲವತ್ತೆಂಟು.
ಒಂದು ತಿಂಗಳು ನಾನು ಯಾರನ್ನು ಭೇಟಿ ಮಾಡಿಲ್ಲ. ಚುನಾವಣೆಯಾದ ಒಂದು ತಿಂಗಳ ನಂತರ ಯಾವುದೇ ಸಾವು ಕಷ್ಟ ಸುಖಗಳಿಗೆ ಹೋಗಿದ್ದೀನಿ. ಆರು ತಿಂಗಳಲ್ಲಿ ನಮ್ಮೂರನ್ನ ನಾನು ಹಿಂದೆ ನಾಲ್ಕು ಸಾವಿರ ನಾಲ್ಕು ನಾನ್ನೂರು ಜನ ಏನು ಕೆಲಸಕ್ಕೆ ತೆಗೆದುಕೊಂಡಿದ್ದೋ ಅವರನ್ನು ಒಬ್ಬೊಬ್ಬರಾಗಿ ತೆಗಿಯೋಕ್ಕೆ ಬಂದಾಗ ಒಂದು ಹೋರಾಟವನ್ನು ಮಾಡಿದ್ರು. ಆಗ ಹೇಳಿದರು ಆರು ತಿಂಗಳಿಂದ ಕಂಡಿಲ್ಲ ಅಂತ. ಅದಾದ ಮೇಲೆ ಚಂದಗಾಲ್ ಗಲಾಟೆ ಆದಾಗ ಹೇಳಿದ್ರು ಒಂದು ವರ್ಷದಿಂದ ಕಂಡಿಲ್ಲ.
ಈಗ ಲಾಸ್ಟ್ ಚುನಾವಣೆಯಲ್ಲಿ ಈಗ ಒಂದು ವರ್ಷ ನಾಲ್ಕು ತಿಂಗಳಲ್ಲ, ಐದು ತಿಂಗಳಲ್ಲ, ಕುಮಾರಣ್ಣರವ್ರನ್ನ ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಸನ್ಮಾನ ಮಾಡಿದ್ವಲ್ಲ, ಯಾರು ಮಾಡಿದ್ರು? ಹೋದ ಸತಿ ಲೋಕಸಭೆ ಚುನಾವಣೆಯಲ್ಲಿ ಒಂದು ವರ್ಷಕ್ಕೆ ನಡೀತಲ್ಲ, ಇಡೀ ಇನ್ನೂರು ಹಳ್ಳಿಗಳನ್ನ ಸುತ್ತಿದ್ನಲ್ಲ, ಆಗ ಯಾರು ಮಾಡಿದ್ರು? ಮಾತಾಡ್ತಾರೆ. ಅವ್ರಿಗೆ ಇನ್ನೇನು ಹೇಳಕ್ಕೆ, ಪಾಪ ಭ್ರಷ್ಟಾಚಾರ ಮಾಡೋರೆ ಅಂತ ಹೇಳೋಕ್ಕಾಗಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ನು ಅದಕ್ಕೆ ನೆಕ್ಸ್ಟ್ ಯಾವಾಗ ನಾನು ಇಲ್ಲಿಗೆ ಬಂದರೂ ಅವ್ರ ಮನೆ ಹತ್ರ ಹೋಗಿ ಯಾರು ಹೇಳ್ತಾರೆ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡ್ಸ್ಕೊತೀನಿ.
ಅಟೆಂಡೆನ್ಸ್ ಕೊಟ್ಬಿಡಿ. ಹ್ಞೂ.
Thank you.
Okay.